ಮನೇಲೇನಾದರೂ ಚಿಕ್ಕ ಮಕ್ಳು ಇದ್ಬಿಟ್ರೆ ಅವ್ರಿಗೆ bread, biscuit, jam, ice cream, chocolate ಇವನ್ನ ಹೊಂದ್ಸೇನೆ ಜೀವನ ಬೇಜಾರಾಗೋಗ್ಬಿಡುತ್ತೆ. ಅದರಲ್ಲಂತೂ ಒಂದು ಕಡೆ ಈ ಅಮ್ಮಂದ್ರ ಕಾಡೋ ಪ್ರಶ್ನೆ ಬೇಜಾರೇನಂತ ಹೇಳಿದ್ರೆ, ಅಯ್ಯೋ ಅಂಗಡಿಯಿಂದ ತಂದು ತಿನ್ನಬೇಕು ತಿನ್ನಿಸ್ಬೇಕು, ಅದು ಹೆಂಗೆ ಮಾಡಿರ್ತಾರೋ ಏನು ಮಾಡಿರ್ತಾರೋ, ಆರೋಗ್ಯ ಚೆನ್ನಾಗುತ್ತೋ ಇಲ್ವೋ, ಬ್ರೆಡ್ಡಿಗೆ ಮೈದಾ ಅದು ಇದು ಟೆನ್ಷನಲ್ಲಿ ನಾವು ಮುಳುಗ್ತಾ ಇರ್ತೀವಿ ಅಮ್ಮಂದರು. ಸೊ ಅದಕ್ಕೋಸ್ಕರ ನಾನಿವತ್ತೊಂದು ಬೆಸ್ಟ್ ವೀಡಿಯೋನ ಮಾಡಿದ್ದೀನಿ. ಸೊ ತುಂಬ ಮಕ್ಕಳು jam ತುಂಬ ಇಷ್ಟಪಡ್ತಾರೆ. ಸೊ ಆ jam ಅವ್ರು ಹೆಂಗೆ ಪ್ರಿಪೇರ್ ಮಾಡ್ತಾರೆ ಅಂತ ಹೇಳಿ ಗೊತ್ತಾಗಲ್ಲ ನಮಗೆ. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಬೇಕಾದ್ರಂತೂ ಭಯ ಆಗ್ತಿರುತ್ತೆ, ಯಾವ ಫುಡ್ ಐಟಮ್ ಹೆಂಗೆ ಮಾಡಿದಿರೋ, ನಮ್ಮ ಮಗುಗೆ ಕೊಡೋದು ಅದು ಬೆಸ್ಟೋ ಇಲ್ವೋ ಅಂತ. ಸೊ ಅದಕ್ಕೋಸ್ಕರ ನಾನಿವತ್ತೊಂದು ಬೆಸ್ಟ್ ಜಾಮ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಈ ಜಾಮ್ಗೆ ನಾನು ಯೂಸ್ ಮಾಡ್ತಾ ಇರೋವಂಥದ್ದು beetroot. Beetroot ಯೂಸ್ ಮಾಡಿ ಇದನ್ನು ಮಾಡ್ತಾಯಿದ್ದೀನಿ. ಸೊ beetroot ಎಲ್ಲದದ್ದು ಪೂರ್ತಿ ಸಿಪ್ಪೆನ ತೊಗೊಂಡು ನಾನು ಇದಕ್ಕೊಂದು ಅರೌಂಡ್ ಒಂದೂವರೆಯಿಂದ ಎರಡು ಕೆ ಜಿಯಷ್ಟು beetroot ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಸಿಪ್ಪೆ ಎಲ್ಲ ತೊಗೊಂಡ್ಬಿಟ್ಟು ಕ್ಲೀನಾಗಿ ಕಟ್ ಮಾಡ್ಕೊಬೇಕು. ಬೇಕು ಅಂತಂದರೆ ತುರ್ಕೊಂಡು ಕೂಡ ಮಾಡ್ಕೊಬೋದು, ಸರಿ, ಅಥವಾ ನಾನು ಕಟ್ ಮಾಡ್ಕೊಂಡಿದ್ದೀನಿ ಮಿಕ್ಸರಲ್ಲಿ ನಾನು ಪೇಸ್ಟ್ ಥರ ಮಾಡ್ಕೊಳ್ಳೋದ್ರಿಂದ. ಸೊ ಅದನ್ನೆಲ್ಲ ತೊಗೊಂಡು ಮಿಕ್ಸಿ ಗ್ರೈಂಡರ್ಗೆ ಅಥವಾ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಎಲ್ಲದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿಕೊಂಡು ಸಬ್ ಸಪ್ರೇಟಾಗಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸಣ್ಣದಾಗಿ ಪೇಸ್ಟ್ ಆಗೋ ಥರ ಚೆನ್ನಾಗಿ ಎಲ್ಲದನ್ನು ರುಬ್ಕೊಳ್ಳಿ. ಸೊ ಈ ರೀತಿ ರುಬ್ಕೊಂಡಿರೋದ್ರಿಂದ ನಮಗೆ ಒಂದು ಒಳ್ಳೆ ಕನ್ಸಿಸ್ಟೆನ್ಸಿ ಸಿಗುತ್ತೆ, ಈ ಕನ್ಸಿಸ್ಟೆನ್ಸಿ ಸಿಗುತ್ತೆ. ಆವಾಗ ಬೇಯಿಸೋದಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಒಂದು ಫ್ರೈಯಿಂಗ್ ಪಾನ್ನ ತೊಗೊಂಬಿಟ್ಟು ಆ ಫ್ರೈಯಿಂಗ್ ಪಾನ್ ಒಳಗಡೆ ಆ್ಯಡ್ ಮಾ ನಾವೇನು ರುಬ್ಕೊಂಡಿರ್ತೀವಲ್ವ beetroot, ಆ beetroot ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸೋದಕ್ಕೆ ಸ್ಟಾರ್ಟ್ ಮಾಡಿ. ಸೊ ಇದಕ್ಕೆ ಒಂದು ಐದರಿಂದ ಆರು ಏಲಕ್ಕಿನ ತಗೊಂಡು ಚೆನ್ನಾಗಿ ಕೆಚ್ಬಿಟ್ಟು ಪುಡಿ ಮಾಡಿಕೊಂಡು ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡು ಆದಮೇಲೆ ಚೆನ್ನಾಗಿ ಕುದಿಸ್ಬೇಕು. ಇದ್ರ ಮೇಯ್ನ್ ಥಿಂಗೇ ಏನಂತ ಹೇಳಿದ್ರೆ ಚೆನ್ನಾಗಿ ಕುದಿಸ್ಬೇಕು. ಸೊ ಮತ್ತೆ ಬೇಕು ಅಂತ ಹೇಳಿದರೆ ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ, ಬಟ್ ನಾನಂತೂ ಸಕ್ಕರೆನ ಯೂಸ್ ಮಾಡೋದಿಲ್ಲ, ಆದಷ್ಟು ಕಮ್ಮಿ. ಅದಕ್ಕೋಸ್ಕರ ನಾನು ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಲ್ಲನ ಹಾಕ್ಬಿಟ್ಟು ಮೂರು ಬೌಲಷ್ಟು ಬೆಲ್ಲನ ಹಾಕ್ಕೊಂಡೆ. ಸೊ ಈ ಬೌಲ್ ಹಾಕಿ ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಸೊ ಟೇ ತುಂಬ ಸ್ವೀಟ್ ಬೇಕು ಅಂತ ಹೇಳಿದ್ರೆ ಇನ್ನೂ ಹಾಕ್ಬೋದು, ಬಟ್ ನನಗೆ ಸ್ವೀಟ್ ಮಾಡ್ರೇಟಾಗಿ ಬೇಕಾಗಿತ್ತು ಕರೆಕ್ಟಾಗಿ, ಹಾಗಾಗಿ ಇಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕಿನ್ನ ತುಂಬ ಒಳ್ಳೆ ಟೇಸ್ಟ್ ಕೊಡಬೇಕಂತ ಹೇಳಿದ್ರೆ ಲೆಮನ್, ಎರಡು ಲೆಮನ್ನ ಕಟ್ ಮಾಡಿಕೊಂಡು ಅದರದ್ದು ರಸನ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡ್ಬಿಟ್ಟು ಲೆಮನ್ ಜ್ಯೂಸ್ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಸೊ ಆವಾಗ ನಿಮಗೆ ತುಂಬ ಹುಳಿ ಹುಳಿಯಾಗಿ ಸ್ವೀಟ್ ಸ್ವೀಟಾಗಿ ತುಂಬ ಚೆನ್ನಾಗಿ ಟೇಸ್ಟ್ ಬಂದಿರುತ್ತೆ. ಸೊ ಮಕ್ಕಳೇನಾದರೂ ಬ್ರೆಡ್ ತಿನ್ನುವಾಗ ಅಥವಾ ಏನಾದರೂ ಚಪಾತಿ ಏನಾದರೂ ಕೇಳುವಾಗ ನಮಗೆ jam ಬೇಕು jam ಬೇಕು ಅಂತ ಹೇಳಿ ಅಂದರೆ, ಅಥವಾ ಏನಾದರೂ ಸಾಸ್ ಬೇಕು ಅಂತ ಹೇಳಿ ಅಂತ ಅಂದ್ಕೊಂಡ್ರೆ ಆ ಟೈಮಲ್ಲಿ ನಾವು ಈ beetroot ಜಾಮ್ನ ನಾವು ಪ್ರಿಫರ್ ಮಾಡ್ಬೋದು. ಸೊ ಚೆನ್ನಾಗಿ ಕನ್ಸಿಸ್ಟೆನ್ಸಿ ಬರೋ ಥರ ಒಂದು ಹತ್ತರಿಂದ ಹದಿನೈದು ನಿಮಿಷ ಒಂದು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸಿದಾಗ ಈ ರೀತಿ ಗಟ್ಟಿಯಾಗುತ್ತೆ. ಸೊ ಈ ಗಟ್ಟಿಯಾಗಿರೋದು ಜಾಮ್ನ ನಾವು ಎತ್ಕೊಂಡೊಂದು ಏರ್ ಟೈಟ್ ಬಾಕ್ಸಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ಒಂದು ಹತ್ತರಿಂದ ಹದಿನೈದು ದಿನ ಅಂತೂ ಪಾಪು ಏನೇ ಕೇಳಿದ್ರೂ ನಾವು ಈಸಿಯಾಗಿ ನಿಸ್ಸಂದೇಹವಾಗಿ ಕೊಟ್ಬಿಡ್ಬಹುದು, ನಾವೇ ನಮ್ಮ ಕೈಯಾರೆ ಮಾಡಿರುವಂಥದ್ದು. ಸೊ ಮಗುದು ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. beetroot ಅಂತೂ ಎಷ್ಟು ಒಳ್ಳೆಯದಲ್ವ ಆರೋಗ್ಯಕ್ಕೆ. ಸೊ ಮಕ್ಕಳು ಕೊಡೋದ್ರಿಂದ ಮಕ್ಕಳು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿದೆ ಅಂತ ಹೇಳಿ ಕೂಡ ತಿಂತಾರೆ. ಬ್ರೆಡ್ಗೆ, ಚಪಾತಿಗೆ, ಇಡ್ಲಿಗೆ, ದೋಸೆಗೆ ಯಾವುದಕ್ಕೆ ಬೇಕಾದ್ರೂ ಕೊಡ್ಬೋದು.
ಟೇಸ್ಟಿಯಾಗಿ ಇರೋದ್ರಿಂದ, ಸ್ವೀಟಾಗಿರೋದ್ರಿಂದ ಪಾಪು ತುಂಬ ಇಷ್ಟಪಡುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.